Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ಶಾಲೆಯ ಅಥವಾ ಮೈನಾರಿಟಿ ಸ್ಕೂಲ್ ಎಂಟ್ರೆನ್ಸ್ ಎಕ್ಸಾಮ್ ಹಾಗೂ ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ಇಂಗ್ಲೀಷ್ ವಿಷಯದ ಮಾದರಿ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ. ಓಕೆ, ಹಾಗಿದ್ದರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಡೆ ಶೇರ್ ಮಾಡ್ಕೊಳ್ಳಿ. ಓಕೆ, ನಾವು ಈಗಾಗಲೇ ಆಲ್ರೆಡಿ ಬಹಳಷ್ಟು ವಿಷಯಗಳ ಪ್ರಶ್ನೆ ಪತ್ರಿಕೆಗಳನ್ನು ಇದೇ ಒಂದು ಯೂಟ್ಯೂಬ್ ಚಾನಲಲ್ಲಿ ಸಾಲ್ವ್ ಮಾಡಿದ್ದೀವಿ. ಓಕೆ, ಅಂದರೆ ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತೆ, ಮುರಾರ್ಜಿ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಹಾಗೂ ನವೋದಯ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಆಲ್ರೆಡಿ ಭಾಳಷ್ಟು ವಿಡಿಯೋಗಳನ್ನು ಸಾಲ್ವ್ ಮಾಡಿದ್ದೀವಿ. ಓಕೆ, ಅಂದರೆ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಿದ್ದೀವಿ. ಸೊ ಆ ಒಂದು ವಿಡಿಯೋಗಳನ್ನ ನೀವು ಇನ್ನೂ ನೋಡಿಲ್ಲಪ್ಪ ಅಂತಂದರೆ ಇದೇ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ಪ್ಲೇಲಿಸ್ಟ್ ಲಿಂಕನ್ನು ಕೊಡ್ತೀನಿ. ಸೊ ನೀವು ಸಹ ಆ ಒಂದು ವಿಡಿಯೋಗಳನ್ನ ನೋಡ್ಬೋದು. ಓಕೆ, ಹಾಗಿದ್ದರೆ ಈಗ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಣ. ಮೊದಲನೇ ಪ್ರಶ್ನೆಯನ್ನು ನೋಡಿಲ್ಲಿ. ಸೊ ಈ ಒಂದು ಏನು ಪ್ರಶ್ನೆಗಳು ಈಗ ಮುಂದೆ ಬರುವಂತಹ ಸೈನಿಕ ಶಾಲೆ ಹಾಗೂ ಅಲ್ಪಸಂಖ್ಯಾತರ ವಸತಿ ಶಾಲೆ ಇದೆ ನೋಡ್ರಿ, ಅದಕ್ಕೆ ಇದು ತುಂಬ ಉಪಯೋಗಕಾರಿ ಆಗುತ್ತೆ. ಸೊ ಹಾಗಾಗಿ ಯಾರ್ಯಾರೆಲ್ಲ ಮೈನಾರಿಟಿ ಸ್ಕೂಲ್ ಹಾಗೂ ಸೈನಿಕ ಶಾಲೆ ಪರೀಕ್ಷೆಯನ್ನು ನಿಮ್ಮ ಫ್ರೆಂಡ್ಸ್ ಬರೀತಿದ್ದಾರ ಅವರಿಗೆಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಓಕೆ, ಹಾಗಾದರೆ ಮೊದಲನೆಯ ಮೊದಲನೆಯ ಪ್ರಶ್ನೆಯನ್ನು ನೋಡಿ. The sun rises ಇನ್ ಅಂತ ಕೊಟ್ಟೆ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. Options east, north, west and cloud ಅಂತ ಕೊಟ್ಟಿದ್ದಾರೆ. Okay, the sun rises in ಅಂತಂದರೆ ಸೂರ್ಯೋದಯವಾಗುವ ದಿಕ್ಕು ಅಂತ ಕೇಳಿದ್ದಾರೆ. ಓಕೆ, ಸೂರ್ಯೋದಯ ಯಾವ ದಿಕ್ಕಿನಲ್ಲಿ ಆಗ್ತದೆ? ಪೂರ್ವ ದಿಕ್ಕಿನಲ್ಲಿ ಆಗ್ತದೆ, ಹೌದಾ? ಸೊ ಹಾಗಾದರೆ ಪೂರ್ವಕ್ಕೆ ಇಂಗ್ಲೀಷ್ನಲ್ಲಿ ಏನಂತ ಕರಿತೇವೆ ನಾವು? ಈಸ್ಟ್ ಅಂತ ಕರಿತೀವಿ, ಹೌದಾ? So the sun rises in the east ಅಂತೆ. ಓಕೆ, ಅದೇ ಒಂದು ವೇಳೆ ನಿಮಗೆ ಸೂರ್ಯಾಸ್ತವಾಗುವ ದಿಕ್ಕು ಕೇಳಿದರೆ ಯಾವುದು? ಪಶ್ಚಿಮ. ಓಕೆ, ಅಂದರೆ the sun the sun sets in ಅಂತ ಕೊಡ್ತಾರೆ, ಇಲ್ಲಿ ಡ್ಯಾಶ್ ಅಂತ ಕೊಡ್ತಾರೆ. ಓಕೆ, ಸೊ ಅವಾಗ ನೀವು ಏನಂತ ಆನ್ಸರ್ ಬರೀಬೇಕಪ್ಪ ಅಂತಂದರೆ the sun sets in west ಅಂತೇಳಿ, ಹೌದಾ? ಸೊ ಅಂದರೆ ವೆಸ್ಟ್ ಅಂತಂದ್ರೆ ಏನು? ಪಶ್ಚಿಮ ಅಂತೇಳಿ. ಪಶ್ಚಿಮದಲ್ಲಿ ಸೂರ್ಯ ಏನು ಮಾಡ್ತಾನೆ? ಸೂರ್ಯಾಸ್ತ ಆಗ್ತಾನ ಅಥವಾ ಸೂರ್ಯ ಮುಳುಗುವ ದಿಕ್ಕು, ಹೌದಾ? ಸೊ ಸ the sun rises in the east ಅಂತಾದರೆ the sun sets sets in the west ಅಂತೇಳಿ. ಓಕೆ, ಸರಿಯಾದ ಉತ್ತರ ಈಸ್ಟ್ ಆಗಿತ್ತು ಇದರಲ್ಲಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡಿ. The synonym of trouble ಅಂತ ಕೇಳಿದಾರೆ, ಹೌದಾ? The synonym of trouble. So trouble ಅಂತಂದ್ರೆ ಏನು?
ಟ್ರಬಲ್ ಅಂತಂದರೆ ಸಮಸ್ಯೆ ಅಂತೇಳಿ ಅರ್ಥ ಕೊಡ್ತದೆ, ಹೌದಾ? ಟ್ರಬಲ್ ಅಂತಂದರೆ ಸಮಸ್ಯೆ ಅಂತೇಳಿ, ಸಮಸ್ಯೆ ಅಂಥೇಳಿ, ಹೌದಾ? ಸೊ ಹಾಗಾದರೆ ಸಮಸ್ಯೆ ಎಂಬ ಪದಕ್ಕೆ ಇವರೇನು ಕೇಳಿದ್ದಾರೆ? ಸಿನಾನಿಮ್ ಅಂದರೆ ಸಮಾನ ಅರ್ಥ ಕೊಡುವಂಥ ಪದವನ್ನು ಕೇಳಿದ್ದಾರೆ. ಓಕೆ, ಸೊ ಹಾಗಾದರೆ ಈ ಆಪ್ಷನ್ ಎ ಅಲ್ಲಿ ಏನು ಕೊಟ್ಟಿದ್ದಾರೆ? ಸ್ಯಾಡ್ ಅಂತ ಕೊಟ್ಟಿದ್ದಾರೆ. ಸ್ಯಾಡ್ ಅಂತಂದ್ರೆ ಏನು? ದುಃಖ ಅಂತೇಳಿ ಅರ್ಥ ಬರ್ತದೆ, ಹೌದಾ? ಕನ್ನಡದಲ್ಲಿ ದುಃಖ ಅಂತ ಅರ್ಥ ಬರ್ತದೆ. ಫಾರ್ ಎಕ್ಸಾಂಪಲ್, ಈ ಸ್ಯಾಡ್ ಎಂಬ ಪದವನ್ನು ಉಪಯೋಗಿಸಿ ಒಂದು ಸೆಂಟೆನ್ಸ್ ಮಾಡೋದಾದರೆ he is very sad. Okay, ಅವನು ಬಹಳ ದುಃಖಿತನಾಗಿದ್ದಾನೆ, he is very sad ಅಂತೇಳಿ ಬರ್ತದೆ. ಸೊ ಇಲ್ಲಿ ಸಮಾನಾರ್ಥಕ ಕೇಳಿದ್ರಲ್ಲ, ಇಲ್ಲಿ ಏನು ಸಮಸ್ಯೆ, ಟ್ರಬಲ್ ಅಂತಂದ್ರೇನು ಸಮಸ್ಯೆ, ಹೌದಾ? ಈ ಸಮಸ್ಯೆಗೆ ದುಃಖಕ್ಕೆ ಏನೂ ಅಷ್ಟು ಸಮಾನಾರ್ಥಕ ಪದ ಆಗ್ತಿಲ್ಲ. ಸೊ ಹಾಗಾಗಿ ಆಪ್ಷನ್ ಎ ಇಲ್ಲಿ ರಾಂಗ್ ಆಗ್ತದೆ. ನೆಕ್ಸ್ಟ್ ಕ್ರಿಟಿಕಲ್ ಅಂತಂತ ಕೇಳಿದಾರೆ. ಹ್ಞೂ ಕ್ರಿಟಿಕಲ್ ಅಂತಂದ್ರೇನು? ತೀವ್ರ ಅಂತ ಅರ್ಥ ಬರ್ತದೆ, ಹೌದಾ? ಅಥವಾ ಅದರ ಬದಲಿ ನಿರ್ಣಾಯಕ ಅಂತೇಳಿ ಅರ್ಥ ಕೊಡ್ತದೆ. ಓಕೆ, ಅಥವಾ ಗಂಭೀರ ಅಂತೇಳಿ ಸಹ ಅರ್ಥವನ್ನು ಕೊಡ್ತದೆ. ಓಕೆ, ಸೊ ಈ ಒಂದು ಕ್ರಿಟಿಕಲ್ ಎಂಬ ವರ್ಡನ್ನು ತೊಗೊಂಡು ಒಂದು ಸೆಂಟೆನ್ಸ್ ಮಾಡೋದಾದರೆ he is in critical condition ಅಂತ ಹೇಳ್ತಾರೆ ನೋಡ್ರಿ. He is in very critical condition, ಅವನು ಗಂಭೀರ ಸ್ಥಿತಿಯಲ್ಲಿದ್ದಾನೆ ಅಂತೇಳಿ. ಓಕೆ, ಸೊ ಇಲ್ಲಿ ತೀವ್ರ, ನಿರ್ಣಾಯಕ, ಗಂಭೀರ ಅಂತ ಹೇಳಿದೆ. ಸೊ ಇದ್ಯಾವುದೂ ಒಂದು ಸಮಸ್ಯೆ ಎಂಬ ಪದಕ್ಕೆ ಅಥವಾ ಟ್ರಬಲ್ ಎಂಬ ಪದಕ್ಕೆ ಕ್ರಿಟಿಕಲ್ ಅನ್ನೋದು ಒಂದು ಸಮಾನ ಅರ್ಥ ಕೊಡುವಂಥ ಪದ ಆಗ್ತಾ ಇಲ್ಲ ಇಲ್ಲಿ. ಸೊ ಇದು ರಾಂಗ್ ಇದು. ಓಕೆ, ನೆಕ್ಸ್ಟ್ ಏನೈತಪ್ಪ ಅಂತಂದ್ರೆ ಪ್ರಾಬ್ಲಮ್ ಅನ್ನುವಂಥದ್ದು ಐತಿ. ಓಕೆ, ಪ್ರಾಬ್ಲಮ್ ಅಂತಂದ್ರೇನು? ಸಮಸ್ಯೆ ಅಂತ ಅರ್ಥ ಕೊಡ್ತದೆ, ಹೌದಾ? ಪ್ರಾಬ್ಲಮ್ ಅಂತಂದ್ರೆ ಏನು? ಸಮಸ್ಯೆ ಅಥವಾ ತೊಂದರೆ, ಹೌದಾ? ಪ್ರಾಬ್ಲಮ್ ಅಂತಂದರೆ ಸಮಸ್ಯೆ ಅಥವಾ ತೊಂದರೆ. ಈ ಪ್ರಾಬ್ಲಮ್ ಅನ್ನೋದು ಸಹ ಒಂದು ಸೆಂಟೆನ್ಸ್ ಹೇಳೋದಾದರೆ he is he is facing a big problem, he is facing a big problem ಅಂದರೆ ಅವನು ದೊಡ್ಡ ಸಮಸ್ಯೆಯನ್ನು ಎದುರಿಸುತ್ತಿದ್ದಾನೆ ಅಂತ ಬರ್ತದೆ, ಹೌದಾ? ಸೊ ಈಗ ನೋಡ್ರಿ, ಟ್ರಬಲ್ಲು ಮತ್ತು ಈ ಒಂದು ಪ್ರಾಬ್ಲಮ್ಮು ಎರಡೂ ಸಹ ಏನಾಯ್ತು ಇಲ್ಲಿ ಒಂದು ಸಮಾನ ಅರ್ಥ ಕೊಡುವಂತಹ ಪದಗಳು ಅದು. ಸೊ ಹಾಗಾಗಿ ಈ ಒಂದು ಏನು ಟ್ರಬಲ್ ಎಂಬ ಪದಕ್ಕೆ ಸಿನಾನಿಮ್ ಅಥವಾ ಸಮಾನಾರ್ಥಕ ಪದ ಯಾವುದಕ್ಕಪ್ಪ? ಪ್ರಾಬ್ಲಮ್ ಅನ್ನುವಂಥದ್ದು ಆಗ್ತದೆ. ಇದೇ ಆನ್ಸರು, ಹೌದಾ? ಆದರೂ ಸಹ ನೆಕ್ಸ್ಟ್ ಆಪ್ಷನನ್ನು ನೋಡೋಣ ನಾವು. ಹ್ಞೂ ನೆಕ್ಸ್ಟ್ ಆಪ್ಷನ್ ಏನೈತಪ್ಪ ಇಲ್ಲಿ? ಏನಪ್ಪ ಅಂದ್ರೆ ಎಸ್ಕೇಪ್ ಅಂತ ಇದೆ. ಓಕೆ, ಎಸ್ಕೇಪ್ ಅಂದ್ರೆ ಏನು ಅರ್ಥ? ಪಾರ್ ಆಗು, ಹೌದಾ? ಪಾರಾಗು ಅಂಥೇಳಿ. ಹ್ಞೂ ಅಥವಾ ಬಚಾವಾಗು, ಪಾರಾಗು ಅಥವಾ ಬಚಾವಾಗು ಅಥವಾ ತಪ್ಪಿಸಿಕೊಳ್ಳು, ಹೌದಾ? ತಪ್ಪಿಸಿಕೊಳ್ಳು ಅಂತೇಳಿ ಒಂದು ಅರ್ಥವನ್ನು ಕೊಡ್ತದೆ. ಓಕೆ, ಪಾರಾಗು, ಬಚಾವಾಗು, ತಪ್ಪಿಸಿಕೊಳ್ಳು, ಎಸ್ಕೇಪ್ ಅಂತಂದ್ರೆ ಒಂದು ಸೆಂಟೆನ್ಸ್ ಹೇಳೋದಾದ್ರೆ she wants to escape from her prob problems, she wants to escape from her problems problems ಅಂದರೆ ಅವಳು ತನ್ನ ಸಮಸ್ಯೆಗಳಿಂದ ಪಾರಾಗಲು ಬಯಸುತ್ತಾಳೆ. She wants to Escape from her problems ಅಂದರೆ ಅವಳು ತನ್ನ ಸಮಸ್ಯೆಗಳಿಂದ ಪಾರಾಗಲು ಬಯಸುತ್ತಾಳೆ ಅಂತ ಅರ್ಥ, ಹೌದಾ? ಸೊ ಇಲ್ಲಿ ನೋಡ್ರಿ, ಎಸ್ಕೇಪ್ ಅಂದರೆ ಪಾರಾಗು, ಬಚಾವಾಗು, ತಪ್ಪಿಸಿಕೊಳ್ಳು ಅಂತ ಇದೆ. ಸೊ ಇದ್ಯಾವುದೂ ಸಹ ಈ ಒಂದು ಸಮಸ್ಯೆ ಎಂಬ ಪದಕ್ಕೆ ಏನು ಒಂದು ಸಮಾನಾರ್ಥಕ ಪದ ಅಲ್ಲವು, ಹೌದಾ? ಟ್ರಬಲ್ ಎಂಬ ಪದಕ್ಕೆ. ಸೊ ಹಾಗಾಗಿ ಟ್ರಬಲ್ ಅದಕ್ಕೆ ಒಂದು ಸಿನಾನಿಮ್ ಯಾವುದಪ್ಪ ಅಂತಂದರೆ ಪ್ರಾಬ್ಲಮ್ ಅನ್ನುವಂಥದ್ದು. Okay, so the right answer is problem. Synonym ಅಂದರೆ ಸಮಾನಾರ್ಥಕ ಪದ. ಟ್ರಬಲ್ ಅಂತಂದ್ರೂ ಸಮಸ್ಯೆ, ಪ್ರಾಬ್ಲಮ್ ಅಂತಂದ್ರೂ ಸಮಸ್ಯೆ ಅಥವಾ ತೊಂದರೆ ಅಂತ ಹೇಳ್ತೀವಿ ನಾವು. ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡ್ರಿ. I will come to the market at dash ಅಂತ ಕೇಳಿದಾರೆ. Okay, I will come to market at dash. Okay, look at the picture and fill in the blank ಅಂತ ಹೇಳಿದ್ದಾರೆ. ಓಕೆ, ಈ ಪಿಕ್ಚರ್ ಅಂತಂದರೆ ಒಂದು ಗಡಿಯಾರ ಕೊಟ್ಟಿದ್ದಾರೆ, ಅದರಲ್ಲಿ ಟೈಮ್ ಎಷ್ಟಾಗೈತೆ ಹೇಳಬೇಕು. ಅದನ್ನು ನೋಡಿ ಆ ಟೈಮನ್ನು ಇಲ್ಲಿ ನೀವು ಫಿಲ್ ಮಾಡಬೇಕು, ಹೌದಾ? ಫಿಲ್ ಇನ್ the blank ಇದು. ಓಕೆ, ಸೊ ಇಲ್ಲಿ ಎಷ್ಟಾಗಿತ್ತಪ್ಪ ಅಂತಂದರೆ ಐದು ಹದಿನೈದು ಆಗಿದೆ, ಹೌದಾ? ಐದು ಹದಿನೈದು ಆಗಿದೆ. ಓಕೆ, ಅಂದರೆ ಐದು ಗಂಟೆ ಹದಿನೈದು ನಿಮಿಷ ಆಗಿದೆ. ಇದನ್ನು ಇಂಗ್ಲೀಷ್ನಲ್ಲಿ ಹೆಂಗೆ ಬರ್ತೀರಿ ನೀವು ಅದು ನೋಡ್ಬೇಕೀಗ. ಓಕೆ, ಆಪ್ಷನ್ ಎ ನೋಡ್ರಿ, ಇಲ್ಲಿ ಏನೈತಿ, half past five o'clock ಅಂತ ಇದ್ದಾರೆ. ಓಕೆ, ಹಾಫ್ ಅಂತಂದ್ರೆ ಏನು, ಒಂದು ಗಡಿಯಾರ ತೊಗೊಂಡು ಈ ಥರ ಹಾಫ್ ಮಾಡಿದರೆ ಇಲ್ಲಿ ಹಿಂಗೆ ಥರ ಗಡಿಯಾರ ಬರ್ತದಲ್ಲ, ಸೊ ಇದಕ್ಕೆ ಏನಂತ ಕರಿತೇವೆ, ಹಾಫ್ ಅಂದರೆ ಹಾಫ್ ಪಾಸ್ಟ್ ಫೈವ್ ಅಂತಂದ್ರೇನು ಐದೂವರೆ ಅಂತ ಅರ್ಥ ಆಗ್ತದೆ. ನಮಗೆ ಬೇಕಾಗಿರೋದೇನು ಐದು ಹದಿನೈದು. ಸೊ ಹಾಗಾಗಿ ಈ ಒಂದು ಆಪ್ಷನ್ ಎ ಏನಾಗ್ತದೆ ಇಲ್ಲಿ ರಾಂಗ್ ಆಗ್ತದೆ, ಹೌದಾ? ನೆಕ್ಸ್ಟ್ ಆಪ್ಷನ್ ಬಿ ನೋಡ್ರಿ, ಏನು ಕೊಟ್ಟಾರಲ್ಲಿ ಫೈವ್ ಓ ಕ್ಲಾಕ್ ಅಂತ ಕೊಟ್ಟಿದ್ದಾರೆ. ಫೈವ್ ಓ ಕ್ಲಾಕ್ ಅಂತಂದ್ರೇನು ಐದು ಗಂಟೆ. ಸೊ ಇದು ಸಹ ಇಲ್ಲಿ ಏನಾಯ್ತಿದು ರಾಂಗ್ ಆಯಿತು, ಹೌದಾ? Next quarter past five o'clock ಅಂತ ಹೇಳಿದ್ದಾರೆ. ಓಕೆ, ಇಲ್ಲಿ ಕ್ವಾರ್ಟರ್ ಅಂತಂದ್ರೆ ಏನು, ಕ್ವಾರ್ಟರ್ ಅಂತಂದರೆ ಕಾಲು ಅಂತ ಹೇಳಿ ಹೇಳ್ಬೋದು ನಾವು. ಕಾಲು ಅಂದ್ರೆ ನಿಮ್ಮ ಲೆಗ್ ಅಲ್ಲ, ಕಾಲು ಗಂಟೆ ಅಂತ ಹೇಳ್ತಾರಲ್ಲ, ಕಾಲು ಕೆ ಜಿ ಅದು. ಓಕೆ, ಅಥವಾ ಹೀಗೇನು ಹೇಳ್ಬಾರ್ದು, ಗಿರ್ದ ಅಂತ ಹೇಳ್ತಾರೆ ನೋಡ್ರಿ, ಉತ್ತರ ಕನ್ನಡದ ಭಾಷೆಯಲ್ಲಿ ಗಿರ್ದ ಅಂತೇಳಿ, ಅಂದರೆ ಅರ್ಧದಲ್ಲಿ ಅರ್ಧ. ಓಕೆ, ಫಾರ್ ಎಕ್ಸಾಂಪಲ್ ಇದು ಒಂದು ಅರ್ಧ ಅಂದ್ಕೊಂಡ್ರೆ ಇದರಲ್ಲಿ ಮತ್ತೆ ಅರ್ಧ. ಓಕೆ, ಸೊ ಅರ್ಧದಲ್ಲಿ ಅರ್ಧ ಮಾಡಿದಾಗ ಇದು ಅರ್ಧ, ಇದು ಅರ್ಧ, ಅಂದರೆ ಇದು ಗಿರ್ದ, ಇದು ಗಿರ್ದ. ಓಕೆ, ಸೊ ಏನಪ್ಪ ಅಂತಂದರೆ ಈ ಥರ ಅರ್ಧ ಮಾಡಿದರೆ ಅರ್ಧದಲ್ಲಿ ಅರ್ಧ, ಅದಕ್ಕೆ ನಾವು ಅಂತೇವೆ ಕಾಲು ಅಂತ ಹೇಳ್ತೇವೆ. ಸೊ ಇದೊಂದು ಕಾಲು ಕೆ ಜಿ, ಇದೊಂದು ಕೇಲ್ ಕಾಲು ಕೆ ಜಿ ಅಥವಾ ಕಾಲು ಗಂಟೆ, ಕಾಲು ಗಂಟೆ ಅಂತ ಅರ್ಥ. ಓಕೆ, ಸೊ ಈಗ ನಮಗೇನು ಬೇಕಿಲ್ಲಿ, ಅರ್ಧದಲ್ಲಿ ಅರ್ಧ ಇದೆ, ಹೌದಾ? ಸೊ ಇದನ್ನು ಮೂವತ್ತು ನಿಮಿಷ ಅಂತ ತೊಗೊಂಡ್ರೆ ಇದನ್ನ ಇಲ್ಲಿ ಇರ್ತೈತಿ, ಇಲ್ಲಿ ಹದಿನೈದು ನಿಮಿಷ. ಓಕೆ, ಮೂವತ್ತು ನಿಮಿಷದ ಅರ್ಧ ಆಯ್ತಲ್ಲ ಹದಿನೈದು, ಅಂದರೆ ಕಾಲು ಗಂಟೆ ಅಥವಾ ಗಿರ್ದ ಅಂತ ಹೇಳ್ತೀವಿ ನಾವು. ಸೊ ಹಾಗಾದರೆ ಇಲ್ಲೇನು ಕೇಳಿದರೆ ಕ್ವಾರ್ಟರ್ ಎಂಬ ಪದದ ಅರ್ಥ ಹೇಳಿದೆ ನಾನು. ಓಕೆ, ಕ್ವಾರ್ಟರ್ ಅಂದರೆ ಅರ್ಧ, ಏನು ಗಿರ್ದ ಅಥವಾ ಕಾಲು ಗಂಟೆ ಅಂತ ಅರ್ಥ. Quarter past five o'clock ಅಂದರೆ ಇದು ಐದು ಹದಿನೈದಂತೆ ಸೂಚನೆ ಮಾಡ್ತದೆ. ಓಕೆ, ಅರ್ಥ ಏನು? ಐದು ಗಂಟೆ ಆಗಿ ಹದಿನೈದು ನಿಮಿಷ ಆಗಿದೆ ಅಂಥೇಳಿ. ಓಕೆ, ಇಲ್ಲಿ ನೋಡ್ರಿ, past five o'clock, past five o'clock ಅಂತಂದರೆ ಐದು ಗಂಟೆ ಆಗಿ ಹದಿನೈದು ನಿಮಿಷ, ಕ್ವಾರ್ಟರ್ ಅಂದರೆ ಹದಿನೈದು ನಿಮಿಷ ಅಂತ ಅರ್ಥ ಆಗ್ತದೆ ಇಲ್ಲಿ. ಸೊ ಐದು ಗಂಟೆ ಆದ ಮೇಲೆ ಹದಿನೈದು ನಿಮಿಷ ಆಗಿದೆ ಅಂತ ಅರ್ಥ, ಹೌದಾ? ಸೊ ಇಲ್ಲಿಯೂ ಸಹ ಎಷ್ಟಾಗಿದೆ? ಐದು ಹದಿನೈದು. ಸೊ ಹಾಗಾಗಿ ಈ ಒಂದು ಆಪ್ಷನ್ ಸಿ ಇಲ್ಲೇನಾಗ್ತದೆ? ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಏನಪ್ಪ ಅಂತಂದರೆ ನಾಲ್ಕನೇ ಪ್ರಶ್ನೆ ಇದೆ. ಓಕೆ, ಈ ನಾಲ್ಕನೇ ಪ್ರಶ್ನೆ ಹೋಗೋಕ್ಕಿಂತ ಮುಂಚೆ ಈ ಥರ ನಾ ಏನಿಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಿದ್ದೆ ನೋಡಿರಿ. ಈ ಥರ ನಿಮಗೂ ಸಹ ಮಾದರಿ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ನಮ್ಮ ಈ ಒಂದು ವಾಟ್ಸಪ್ ನಂಬರ್ಗೆ ಏನು ಮಾಡಿರಿ, ಮೆಸೇಜನ್ನು ಮಾಡಿ. ಓಕೆ, ನಾವು ನಿಮಗೆ ಅತಿ ಕಡಿಮೆ ಫೀಸನ್ನು ತೆಗೆದುಕೊಂಡು ನಿಮಗೆ ಸುಮಾರು ಒಂದು ಐದರಿಂದ ಆರು ಅಥವಾ ಒಂದು ಎಂಟು ಪ್ರಶ್ನೆ ಪತ್ರಿಕೆಗಳನ್ನು, ಅಂದರೆ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನು ನಿಮಗೆ ವಾಟ್ಸಪ್ ಮೂಲಕ ಸೆಂಡ್ ಮಾಡ್ತೀವಿ. ಓಕೆ, ಅದು ಹೇಗೆ? ವಿತ್ ಕೀ ಆನ್ಸರ್ ಇರುವಂಥದ್ದು. ಓಕೆ, ಆನ್ಸರ್ಗಳನ್ನ ಮಾರ್ಕ್ ಮಾಡಿರುವಂತಹ ಕ್ವಶನ್ ಪೇಪರ್ಗಳನ್ನ, ಮಾಡೆಲ್ ಕ್ವಶನ್ ಪೇಪರ್ ಆಗಿರ್ಬೋದು ಅಥವಾ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳಾಗಿರ್ಬೋದು, ಆ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ನಾವು ನಿಮಗೆ ವಾಟ್ಸಪ್ ಮೂಲಕ ಸೆಂಡ್ ಮಾಡ್ತೀವಿ. ಓಕೆ, ಆಲ್ರೆಡಿ ಈಗ ಆದರ್ಶ ವಿದ್ಯಾಲಯ ಎಕ್ಸಾಮ್ ಆಗಿದೆ, ಮೊರಾರ್ಜಿ ಎಕ್ಸಾಮ್ ಆಗಿದೆ ಮತ್ತು ನವೋದಯ ಎಕ್ಸಾಮ್ ಆಗಿದೆ. ಆಲ್ರೆಡಿ ನಮ್ಮಿಂದ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಂಡು ವಿದ್ಯಾರ್ಥಿಗಳು ಏನು ಪ್ರಾಕ್ಟೀಸ್ ಮಾಡಿದಾರೆ ಅವ್ರದ್ದೆಲ್ಲರದ್ದು ಎಕ್ಸಾಮ್ ಚಲೋ ಆಗಿದೆ. ಯಾಕಪ್ಪ ಅಂತಂದರೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡೋದ್ರಿಂದ ನಿಮಗೆ ಯಾವ್ಯಾವ ರೇ ಕ್ವಶನ್ಸ್ಗಳು ರಿಪೀಟ್ ಆಗ್ತವೆ, ಓಕೆ, ಅಂತ ನಿಮಗೆ ಗೊತ್ತಾಗ್ತದೆ. ಸೊ ಆ ಒಂದು ಪ್ರಶ್ನೆಗಳನ್ನ ನೀವು ಹೆಚ್ಚಿಗೆ ಪ್ರಾಕ್ಟೀಸ್ ಮಾಡ್ಬೋದು. ಆಮೇಲೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಹೇಗಿರ್ತದೆ ಅಂತ ಗೊತ್ತಾಗ್ತದೆ. ಆಮೇಲೆ ಈ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡೋದ್ರಿಂದ ನಿಮಗೆ ಕನ್ಫ್ಯೂಷನ್ ದೂರ ಆಗ್ತದೆ, ಹೌದಾ? ಎಕ್ಸಾಮ್ ಫಿಯರನ್ನು ದೂರ ಆಗ್ತದೆ. ಸೊ ಹಾಗಾಗಿ ಯಾರ್ಯಾರಿಗೆಲ್ಲ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕು ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಪಿ ಡಿ ಎಫ್ ಮುಖಾಂತರ, ಅಂದರೆ ಪಿ ಡಿ ಎಫ್ ಮಾಡಿ ನಿಮಗೆ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡ್ತೀವಿ. ಓಕೆ, ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದ ಇಂಟ್ರೆಸ್ಟೆಡ್ ಇದ್ದೀರಾ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ ಈಗ. Little boys little boy sorry little boy ಅಂತ ಇದ್ದಾರೆ. ಇದಕ್ಕೆ select the correct plural form. Plural form ಅಂತಂದ್ರೆ ಏನಪ್ಪ? ಬಹುವಚನ, ಹೌದಾ? ಅಂದರೆ ಇಲ್ಲಿ ಏನಿದೆ, ಲಿಟಲ್ ಬಾಯ್ ಅನ್ನುವಂಥದ್ದು ಏಕವಚನದಲ್ಲಿದೆ, ಅದನ್ನು ನೀವು ಬಹು ಬಹುವಚನ ಮಾಡಬೇಕು. ಲಿಟಲ್ ಅಂತಂದ್ರೆ ಏನು? ಸಣ್ಣ ಅಂತ ಅರ್ಥ ಬರ್ತದೆ. ಬಾಯ್ ಅಂತಂದ್ರೆ ಏನು? ಹುಡುಗ, ಹುಡುಗ. ಇದನ್ನು ಬಹುವಚನ ಮಾಡಿದರೆ ಏನಾಗ್ತದೆ ಇಲ್ಲಿ? ಬಹುವಚನ ಮಾಡಿದರೆ ಸಣ್ಣ ಹುಡುಗರು. ಓಕೆ, ಸಣ್ಣ ಹುಡುಗರು.
ಹುಡುಗರು ಅಂತ ಆಗ್ತದೆ, ಹೌದಾ? ಸೊ ಇದನ್ನೇ ನಾವು ಇಂಗ್ಲೀಷ್ನಲ್ಲಿ ಹೇಳಬೇಕಿಲ್ಲಿ. ಸೊ ಇಲ್ಲಿ ಆಪ್ಷನ್ ಎ ಒಳಗೆ ನೋಡ್ರಿ, ಲಿಟಲ್ ಬಾಯ್ಸ್ ಆಗಿದೆ. ಸೊ ಬಾಯ್ಸ್ ಅನ್ನುವಂಥದ್ದು ಇಲ್ಲಿ ತಪ್ಪಾಗಿದೆ. ಓಕೆ, ಇಲ್ಲಿ ನಡಕ ಇ ಇರಬಾರ್ದಾಗಿತ್ತು, ಹೌದಾ? ಸೊ ಹಾಗಾಗಿ option A wrong. Next B ಒಳಗೆ ನೋಡ್ರಿ, ಲಿಟಲ್ಸ್ ಬಾಯ್ಸ್ ಅಂತಿದೆ. ಲಿಟಲ್ಸ್ ಬಾಯ್, ಲಿಟಲ್ಸ್ ಅಂದ್ರೇನು? ಸಣ್ಣಗಳು ಅಂತ ಆಗ್ತದೆ. ಸಣ್ಣಗಳು ಅಂತ ಇರ್ತದಾ? ಇಲ್ಲ. ಸೊ ಇಲ್ಲಿ ಎಸ್ ಇರಬಾರ್ದಾಗಿತ್ತು, ಲಿಟಲ್ ಇರಬೇಕಾಯ್ತು, ಮತ್ತು ಇಲ್ಲಿ ಎಸ್ ಇರ್ ಇಲ್ಲಿ ಎಸ್ ಇರಬೇಕಾಯ್ತು ಬಾಯ್ಸ್. ಸೊ ಹಾಗಾಗಿ ಇದು ಸಹ ರಾಂಗು. ಆಪ್ಷನ್ ಸಿ ಒಳಗೆ ನೋಡ್ರಿ, ಲಿಟಲ್ ಬಾಯ್ಸ್ ಸಣ್ಣ ಹುಡುಗರು, ಇದು ಕರೆಕ್ಟ್ ಇದೆ ನೋಡ್ರಿ. ಓಕೆ, ಈ ಒಂದು ಆನ್ಸರು ಇಲ್ಲಿ ಕರೆಕ್ಟ್ ಆಗಿದೆ. ಓಕೆ, ನೆಕ್ಸ್ಟ್ ಆಪ್ಷನ್ ಸಿ ಒಳಗೆ ನೋಡ್ರಿ, ಲಿಟಲ್ ಬಾಯ್, ಇದನ್ನ ಹೇಗಿದ್ದಿದೋ ಹಾಗಿದೆ ಕೊಟ್ಟಿದ್ದಾರೆ, ಇವರೇನು ಪ್ಲೂರಲ್ ಫಾರ್ಮಲ್ಲಿ ಮಾಡಿಲ್ಲ. ಸೊ ಹಾಗಾಗಿ ಈ ಒಂದು ಆಪ್ಷನ್ ಸಹ ರಾಂಗ್ ಆಗ್ತದೆ. ಸೊ ಹಾಗಾದರೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಆಪ್ಷನ್ ಸಿ ಯಲ್ಲಿರುವಂತಹ ಲಿಟಲ್ ಬಾಯ್ಸ್ ಅನ್ನುವಂಥದ್ದು ಬಹುವಚನ ರೂಪ. ಓಕೆ, ನೆಕ್ಸ್ಟ್ ಐದನೇ ಪ್ರಶ್ನೆಯನ್ನು ನೋಡೋಣ. ಐದನೇ ಪ್ರಶ್ನೆ ಏನಿದೆ? We taste with our dash ಅಂತ ಕೇಳಿದ್ದಾರೆ. ಓಕೆ, ನಾವು ನಮ್ಮ ದೇಹದ ಯಾವ ಅಂಗದ ಸಹಾಯದಿಂದ ಏನು ರುಚಿಯನ್ನು ಕಂಡು ಹಿಡಿತೀವಿ ಅಂತ ಕೇಳಿದ್ದಾರೆ. ಯಾವುದರಿಂದ ಕ ರುಚಿಯನ್ನು ಕಂಡು ಹಿಡಿತೀವಿ ನಾವು? ನಾಲಿಗೆಯಿಂದ, ಹೌದಾ? ನಾಲಿಗೆಯಿಂದ ಕಂಡು ಹಿಡಿತೀವಿ. ಸೊ ಇಂಗ್ಲೀಷ್ನಲ್ಲಿ ನಾಲಿಗೆಗೆ ಏನಂತ ಕರಿತೀವಿ ನಾವು? ಟಂಗ್ ಅಂಥೇಳಿ, ಹೌದಾ? ಸೊ ಹಾಗಾದರೆ we taste with our tongue ಅನ್ನುವಂಥದ್ದು ಸರಿಯಾದ ಉತ್ತರ ಆಗ್ತದೆ ಇಲ್ಲಿ. ಓಕೆ, ನೆಕ್ಸ್ಟ್ ಇಲ್ಲಿ ಟೀತ್ ಅಂತ ಇದೆ. We bite with our teeth. Okay, ಅಂದರೆ ನಾವು ಯಾವುದರ ಸಹಾಯದಿಂದ ಕಚ್ಚುತ್ತೇವೆ ಅಂತ ಕೇಳಿದರೆ ವಿ ಬೈಟ್, ಬೈಟ್ ಅಂದ್ರೇನು? ಕಚ್ಚು ಅಂತ ಹೇಳಿ, ಹೌದಾ? ಸೊ ಹಲ್ಲುಗಳ ಸಹಾಯದಿಂದ ಏನು ಆಹಾರವನ್ನು ಕಚ್ಚಿ ಕಚ್ಚಿ ತಿಂತೇವೆ ನಾವು, ಅಗೆದು ಅಗೆದು. So we bite with our we bite with our teeth ಅಂತ ಆವಾಗ ಆನ್ಸರ್ ಅದು ಕರೆಕ್ಟ್ ಆಗ್ತದೆ. ಓಕೆ, ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗಿತ್ತು? We taste with our tongue ಅನ್ನುವಂಥದ್ದಾಗಿತ್ತು. Next ಆರನೇ ಪ್ರಶ್ನೆಯನ್ನು ನೋಡೋಣ. ಆರನೇ ಪ್ರಶ್ನೆ ಏನಿದೆಪ್ಪ ಅಂತಂದ್ರೆ the place where birds live is a ಅಂತ ಕೇಳಿದ್ದಾರೆ. Okay, the birds the place where birds live is a dash ಅಂತ ಕೇಳಿದ್ದಾರೆ. ಓಕೆ, ಹಾಗಾದರೆ ಪಕ್ಷಿಗಳು ವಾಸಿಸುವ ಸ್ಥಾನಕ್ಕೆ ಏನಂತ ಕರಿತೀವಿ ನಾವು, ಅಥವಾ ಅವುಗಳ ಮಳೆಗೆ ಮನೆಗೆ ನಾವು ಏನಂತ ಕರಿತೀವಿ? ಗೂಡು ಅಂತ ಕರಿತೀವಿ, ಹೌದಾ? ಗೂಡು. ಇಂಗ್ಲೀಷ್ನಲ್ಲಿ ಗೂಡಿಗೆ ಏನಂತ ಕರಿತೇವೆ ನಾವು? ನೆಸ್ಟ್ ಅಂತ ಕರಿತೀವಿ, ಹೌದಾ? ಅಂದರೆ the place where birds live is a nest ಅನ್ನುವಂಥದ್ದು, ಹೌದಾ? ಅದೇ ರೀತಿ ಕೇಜ್, ಕೇಜ್ ಅಂತಂದ್ರೆ ಏನು ಇಲ್ಲಿ? ಕೇಜ್ ಅಂತಂದರೆ ಪಂಜರ. ಓಕೆ, ಪಂಜರ, ಪಂಜರ ಅಂತ ಅರ್ಥ ಕೊಡ್ತದೆ. ಓಕೆ, ಅದೇ ರೀತಿ ಹೌಸ್ ಅಂತಂದ್ರೇನು ನಿಮಗೆಲ್ಲ ಗೊತ್ತೇ ಇದೆ, ಮನೆ ಅನ್ನುವಂಥದ್ದು. ಆಮೇಲೆ ಬಂಗ್ಲೋ ಅಂತಂದರೆ ಮನೆಗಿಂತ ಸ್ವಲ್ಪ ದೊಡ್ಡದಿರ್ತದೆ. ಸೊ ಅದಕ್ಕೆ ನಾವು ಈಗ ಅರಮನೆ ಅಂತ ಅನ್ಬೋದು ಅಥವಾ ದೊಡ್ಡ ಮನೆ ಅಂತ ಅನ್ಬೋದು. ಓಕೆ, ಸೊ ಹಾಗಾದರೆ the place where birds live is a ಏನಪ್ಪ ನೆಸ್ಟ್ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಆರನೇ ಪ್ರಶ್ನೆಯನ್ನು ನೋಡೋಣ.
ಇದೊಂದು ಕ್ವಶನ್ ಟ್ಯಾಗ್, ಅಂದರೆ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಅದು ಸಾರಿ ಒಂದು ಒಂದು ಲೈನನ್ನು ಕೊಟ್ಟಿದ್ದಾರೆ, ಅದನ್ನು ನೀವು ಹೇಗೆ ಪ್ರಶ್ನೆ ಪ್ರಶ್ನೆಯ ವಾಕ್ಯವನ್ನಾಗಿ ಮಾಡ್ಬೋದು ಅಂತ ಕೇಳಿದ್ದಾರೆ. ಓಕೆ, ನೋಡ್ರಿ ಇಲ್ಲಿ, you are the student of six standard, choose the question tag ಅಂತ ಕೇಳಿದ್ದಾರೆ. ನೀನು ಆರನೇ ತರಗತಿಯಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿ ಅಂತ ಕೇಳಿದ್ದಾರೆ. ಸೊ ಇದನ್ನು ನೀವು ಹೌದೋ ಇಲ್ವೋ ಅಂತ ಕೇಳಬೇಕು. ಓಕೆ, ಏನು ಹೇಳಬೇಕೀಗ? ನೀನು ಆರನೇ ತರಗತಿಯಲ್ಲಿ ಓದುತ್ತಿರುವಂಥ ವಿದ್ಯಾರ್ಥಿ, ಹೌದೋ ಇಲ್ಲವೋ ಅಂಥೇಳಿ, ಹೌದೋ ಇಲ್ವೋ ಅಂತೇನಂತ ನೋಡೋಣ ನೋಡಿ ನಾವು ಹೌದೋ ಇಲ್ವೋ ಅಂಥೇಳಿ ಅದನ್ನು ಇಂಗ್ಲೀಷ್ನಲ್ಲಿ ಹೇಗೆ ಅಂತ ಹೇಳಬೇಕು ಅವ್ರಿಗೆ ನೀವು. ಓಕೆ, ಸೊ ಇಲ್ಲಿ ನೋಡ್ರಿ, Are you ಅಂತ ಇದೆ. ಸೊ ಇದು ರಾಂಗ್, ಇದು ಇದು ಸರಿಯಾದ ಕ್ವಶನ್ ಟ್ಯಾಗ್ ಅಲ್ಲ. You are not ಅಂತ ಕೇಳಿದಾರೆ. You are not ಅಂತ ನೀನಲ್ಲ ಅಂತ ನಾನೇ ಹೇಳ್ದಂಗೆ ಆಗ್ತದೆ, ಇದು ಅಲ್ಲ, ಸೊ ರಾಂಗು. Don't you ಅಂತಂದರೆ ಇದು ರಾಂಗು. ಓಕೆ, ಸೊ ಸರಿಯಾದ ಉತ್ತರ ಏನು ಬರ್ತದಪ್ಪ ಅಂತಂದ್ರೆ ಆರಂಟ್ you ಅಂತ ಬರ್ತದೆ. ಓಕೆ, ಆರಂಟ್ you ಅಂತೆ ಅಂದರೆ ಹೇಗೆ ಹೇಳ್ಬೋದಪ್ಪ ಅಂತಂದರೆ you are the student of six standard, aren't you, ಹೌದಲ್ವೋ ಅಂತ ಕೇಳ್ದಂಗೆ ಅದು. ಓಕೆ, ಸೊ ಹಾಗಾದರೆ ಆಪ್ಷನ್ ಸಿ ಅನ್ನುವಂಥದ್ದು ಒಂದು ಸರಿಯಾದ ಉತ್ತರ. ಓಕೆ, ಮುಂದಿನ ಪ್ರಶ್ನೆಗಳನ್ನ ಏನು ಮಾಡೋಣಪ್ಪ ಅಂತಂದರೆ ಮುಂದಿನ ವಿಡಿಯೋದಲ್ಲಿ ಮಾಡೋಣ. ಓಕೆ, ನೋಡೋಣ. ಹಾಗಾದರೆ ಇಲ್ಲಿವರೆಗೂ ನನ್ನ ಒಂದು ಈ ಎಕ್ಸ್ಪ್ಲನೇಷನ್ ನಿಮಗೆ ಅರ್ಥ ಆಗಿದ್ದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ. ಯಾಕಪ್ಪ ಅಂತಂದರೆ ನೀವು ನಿಮಗೆ ನಾವು ಹೇಳಿದಂತಹ ಏನು ವಿಷಯ ಅರ್ಥ ಆಗಿದೆ ಇಲ್ಲೋ ಅಂತ ನಿಮ್ಗೆ ಹೇಗೆ ಗೊತ್ತಾಗ್ತದಪ್ಪ, ಸಾರಿ ನಮಗೆ ಹೇಗೆ ಗೊತ್ತಾಗ್ತದೆ? ಓಕೆ, ಗೊತ್ತಾಗೋದಿಲ್ಲ, ಯಾಕಂದರೆ ಇದು ಆನ್ಲೈನ್ ಮಾಧ್ಯಮದಲ್ಲಿ ನಾವು ಹೇಳತ್ತೀವಲ್ವ. ಸೊ ನೀವು ನಮಗೆ ಕಾಣೋದಿಲ್ಲ, ನಾವು ನಿಮಗೆ ಕಾಣೋದಿಲ್ಲ. ಸೊ ಹಾಗಾಗಿ ಹಾಗಾಗಿ ನಿಮಗೆ ಅರ್ಥ ಆಗಿದೆನೋ ಇಲ್ವೋ ಅಂತ ನಮಗೆ ಹೇಗೆ ಗೊತ್ತಾಗಬೇಕಪ್ಪ, ಹೌದಲ್ಲ? ಸೊ ಹಾಗಾಗಿ ನೀವು ಈ ಒಂದು ವಿಡಿಯೋನ ಲೈಕ್ ಮಾಡಿದರೆ ನಾವು ಹೇಳಿದಂತಹ ವಿಷಯ ನಿಮಗೆ ಅರ್ಥ ಆಗಿದೆ ಅಂತ ನಾವು ತಿಳ್ಕೊತೀವಿ. ಓಕೆ, ಅಥವಾ ಕಮೆಂಟ್ ಸೆಕ್ಷನಲ್ಲಾದರೂ ಹೇಳಿ, ಅರ್ಥ ಆಯಿತು ಸರ್, ಅರ್ಥ ಆಗಲಿಲ್ಲ, ಅಥವಾ ಯಾವ ಪ್ರಶ್ನೆ ಅರ್ಥ ಆಯಿತು, ಯಾವ ಪ್ರಶ್ನೆ ಅರ್ಥ ಆಗಲಿಲ್ಲ ಅದನ್ನು ಹೇಳಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಲ ವಿವರಣೆ ನೀಡ್ತೀವಿ. ಓಕೆ, ಸೊ ಹಾಗಿದ್ರೆ ಯಾರ್ಯಾರಿಗೆಲ್ಲ ಈ ಒಂದು ಕ್ಲಾಸ್ ಅರ್ಥ ಆಗಿದೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಓಕೆ, ಮೇನಾಗಿ ಯಾರ್ಯಾರೆಲ್ಲ ಅಲ್ಪಸಂಖ್ಯಾತರ ಶಾಲೆಯ ಪ್ರವೇಶ ಪರೀಕ್ಷೆಯನ್ನು ಹಾಗೂ ಸೈನಿಕ ಶಾಲೆಯ ಪರೀಕ್ಷೆ ಪರೀಕ್ಷೆಯನ್ನು ಬರೀತಿದ್ದಾರೆ ಅವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಆಮೇಲೆ ಆವಾಗಲೇ ಹೇಳ್ದಂಗೆ ಯಾರ್ಯಾರಿಗೆಲ್ಲ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು, ಅದು ಆನ್ಸರ್ ಇರುವಂತಹ ಪ್ರಶ್ನೆ ಪತ್ರಿಕೆಗಳು ಪ್ರಾಕ್ಟೀಸ್ ಮಾಡಲು ಬೇಕು, ಸೊ ಅವರೆಲ್ಲ ಈ ಒಂದು ವಾಟ್ಸಪ್ ನಂಬರ್ಗೆ ನಮಗೆ ಮೆಸೇಜ್ ಮಾಡಿ. ಓಕೆ, ಹಾಗಾದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಈ ಒಂದು ಇಂಗ್ಲೀಷ್ ವಿಷಯದ ಇನ್ನೊಂದಿಷ್ಟು ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಣ. ಓಕೆ, ಹಾಗಾದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.